ಓಂ ನಮಃ ಶಿವಾಯ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ವೀಕ್ಷಕರೇ, ಯಾವಾಗ ನೀವು ಮಂತ್ರವನ್ನು ಪಠಿಸುವಾಗ ಆ ಮಂತ್ರದಲ್ಲಿ ರುದ್ರ ಎಂಬ ಪದ ಬಂದ್ರೆ, ಈಶ್ವರನ ರುದ್ರ ರೂಪವನ್ನ ಧ್ಯಾನಿಸಿದ್ರೆ ಈಶ್ವರ ಶತ್ರುನಾಶನ ಮಾಡ್ತಾನೆ. ಈ ಮಂತ್ರವನ್ನು ಪಠಿಸೋದ್ರಿಂದ ಯಾರಾದ್ರೂ ನಿಮಗೆ ವಾಮಾಚಾರ ಮಾಡ್ತಾ ಇದ್ರೆ, ಪ್ರಯೋಗ ಮಾಡ್ತಾ ಇದ್ರೆ, ಆ ಪ್ರಯೋಗ ದೋಷ ನಿವಾರಣೆಗಾಗಿ ಮತ್ತು ಶತ್ರುನಾಶಕ್ಕಾಗಿ ಈ ಮಂತ್ರವನ್ನ ಪಠಿಸಬಹುದು. ನಿರಂತರವಾಗಿ ಪಠಿಸಿ. ಇನ್ನು ಒಂದು ಎರಡು ಸರ್ತಿ ಪಠಿಸೋದಲ್ಲ, ನೂರಾರು ಸರ್ತಿ ಪಠಿಸಿ. ಒಂದು ದಿನಕ್ಕೆ 108 ಆದ್ರೂ ಪಠಿಸಿ, ನಿಮ್ಮಿಷ್ಟ. ನೋಡಿ, ಹೀಗೆ ಮಾಡೋದ್ರಿಂದ ಶತ್ರುಗಳು ಏನು ನಿಮ್ಮ ಮೇಲೆ ಪ್ರಯೋಗ ಮಾಡ್ತಾರೆ, ಆ ಪ್ರಯೋಗವನ್ನ ಈಶ್ವರನೇ ತಡೆ ಹಿಡಿಯುತ್ತಾನೆ. ವಿಶೇಷವಾದ ಈಶ್ವರನ ಗುಡಿಗೆ ಹೋಗೋದ್ರಿಂದ, ದೇವಾಲಯಕ್ಕೆ ಹೋಗೋದ್ರಿಂದ, ಆ ಈಶ್ವರನ ಶಕ್ತಿಯನ್ನು ನೀವು ಪಡ್ಕೊಳ್ಳೋದ್ರಿಂದ ಮತ್ತು ನಿತ್ಯವೂ ಈಶ್ವರನ ಪೂಜೆಯನ್ನು ವಿಶೇಷವಾಗಿ ಮಾಡೋದ್ರಿಂದ ಒಂದು ವಿಶೇಷ ಶಕ್ತಿ ಬಂದ್ಬಿಟ್ಟು ನಿಮಗೆ ಈಶ್ವರನೇ ನಿಮಗೆ ಬರುವ ಎಲ್ಲಾ ಕಷ್ಟಗಳನ್ನ ತಡೆ ಹಿಡಿಯುತ್ತಾನೆ. ನೋಡಿ, ಓಂ ನಮಃ ಶಿವಾಯ ಎಂಬ ಮಂತ್ರವನ್ನ ಅದಕ್ಕೆ ಸ್ವಲ್ಪ ಕೆಲವು ಬೀಜಾಕ್ಷರಗಳನ್ನ ಕೂಡಿಸ್ಕೊಂಡ್ಬಿಟ್ಟು ಧ್ಯಾನ ಮಾಡಿದ್ರೆ ಅದು ಕೂಡ ಶತ್ರುನಾಶನ ಮಂತ್ರ ಆಗಿರುತ್ತೆ. ಗುರುಗಳಾದ ಶ್ರೀ ಭೀಮಯ್ಯ ತಾತನವರು ಹೇಳಿಕೊಟ್ಟಿದ್ದಾರೆ. ಆ ಬೀಜಾಕ್ಷರಗಳ ಮಂತ್ರವನ್ನ ಯೂಟ್ಯೂಬ್ನಲ್ಲಿ ಬಿಡೋ ಹಾಗಿಲ್ಲ, ಗುರುಗಳ ಒಂದು ಆಣತಿ ಇದೆ. ಹೀಗಾಗಿ ಯಾರಾದ್ರೂ ಫೋನ್ ಮಾಡಿದ್ರೆ, ನಮಗೆ ಫೋನ್ ಮಾಡಿದ್ರೆ ಆ ಬೀಜಾಕ್ಷರಗಳ ಮಂತ್ರ ಏನಿದೆ, ಓಂ ನಮಃ ಶಿವಾಯ ಮಂತ್ರ, ಶಿವನ ಮಂತ್ರ, ಆ ಬೀಜಾಕ್ಷರಗಳ ಒಳಗೊಂಡಂತೆ ನಿಮಗೆ ಹೇಳಿಕೊಡ್ತೇನೆ. ನೀವು ಧ್ಯಾನ ಮಾಡಿ, ಬಹಳಷ್ಟು ಶಕ್ತಿ ನಿಮಗೆ ಪ್ರದಾಯನ ಆಗ್ತದೆ, ಶತ್ರುಗಳ ನಾಶ ಆಗ್ತದೆ. ವಾಮಾಚಾರ ಏನ್ ಮಾಟ ಮಂತ್ರ ಅಂತ ಕರಿತಾ ಇದ್ದೀರಾ ಅದೆಲ್ಲ ದೂರ ಆಗ್ತದೆ. ಮತ್ತು ಅದು ಮಾಟ ಮಂತ್ರ ಏನ್ ದುಷ್ಟ ಶಕ್ತಿಗಳನ್ನ ಅವ್ರು ನಿಮ್ ಮೇಲೆ ಬಿಟ್ಟಿರ್ತಾರೆ, ಅದನ್ನ ವಾಪಸ್ ಕೂಡ ಹೊಡಿಬಹುದು, ತಿರುಗಿ ಕಳಿಸ್ಬೋದು, ರಿವರ್ಸ್ ಕಳಿಸ್ಬೋದು. ಅದಕ್ಕೆ ಒಂದು ಸಣ್ಣ ಹೋಮವನ್ನು, ಹೋಮ ಅಂದ್ರೆ ಹೋಮ ಅಲ್ಲ, ಆ ಒಂದು ಅಗ್ನಿಯನ್ನು ಸ್ಥಾಪಿಸ್ಬಿಟ್ಟು ಸಣ್ಣದಾಗಿ ನೀವೇ ಮನೆಯಲ್ಲಿ ಸಣ್ಣ ಒಂದು ಒಂದು ಮಣ್ಣಿನ ಪಾತ್ರೆಯಲ್ಲೋ ಯಾವುದರಲ್ಲಾದ್ರೂ ಒಂದು ಅಗ್ನಿಯನ್ನು ಸ್ಥಾಪಿಸ್ಬಿಟ್ಟು ನೀವೇ ಒಂದು ಸಣ್ಣ ಹೋಮ, ಅತ್ಯಂತ ಸಣ್ಣ ಹೋಮವನ್ನು ಮಾಡೋದು ಹೇಳ್ಕೊಡ್ತೇನೆ. ಈ ವಾಮಾಚಾರವನ್ನ ತಿರುಗಿಸಿ ಕಳಿಸ್ಲಿಕ್ಕೆ ನಿಮಗೆ ಹೇಳ್ಕೊಡ್ತೇನೆ. ಆ ರೀತಿ ಮಾಡ್ಕೊಂಬೇಡಿ. ಮನೆಯಲ್ಲಿ ನೀವು ಈಶ್ವರನ ಮಂತ್ರವನ್ನ ಧ್ಯಾನ ಮಾಡಿ ಈ ಮಾಟ ಮಂತ್ರದಿಂದ ನಿವೃತ್ತರಾಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.